Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪಟ್ಟಣದ ಹೃದಯ ಭಾಗದಲ್ಲಿರುವ ದೊಡ್ಡಕೆರೆ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹರಿದು ಬರುವ ಹೊಸಬಸ್ ನಿಲ್ದಾಣದ ಮಲಮೂತ್ರ ತ್ಯಾಜ್ಯವನ್ನು ಸರಿಪಡಿಸದಿದ್ದರೆ ವಾಯುವಿಹಾರಿಗಳ ಸಂಘದ ವತಿಯಿಂದ ಉಗ್ರ ರೀತಿಯ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ಸರ್ಕಾರ ಕೋಟ್ಯಂತರ ರೂಪಾಯಿಗಳ ವೆಚ್ಚದಲ್ಲಿ ಸಾರ್ವಜನಿಕರ ವಾಯು ವಿಹಾರಕ್ಕೆ ಅನುಕೂಲವಾಗುವಂತೆ ಪಟ್ಟಣದ ಹೃದಯ ಭಾಗದಲ್ಲಿರುವ ದೊಡ್ಡಕೆರೆ ಆವರಣದ ಸುತ್ತ ವಾಕಿಂಗ್ ಪಾತ್ ನಿರ್ಮಿಸಲಾಗಿದೆ. ಇದಕ್ಕೆ ಶಾಪವೆಂಬಂತೆ ಕೆಎಸ್ಆರ್ಟಿಸಿಯ ಹೊಸ ಬಸ್ ನಿಲ್ದಾಣದ ಮಲಮೂತ್ರ ವಿಸರ್ಜನೆ ಮಾಡುವ ಪಿಟ್ಗುಂಡಿಯು ಕೂಡ ವಾಕಿಂಗ್ ಮಾಡುವ ಸ್ಥಳಕ್ಕೆ ಹೊಂದಿಕೊಂಡಿದ್ದು, ಕಲ್ಲಿನಲ್ಲಿ ಕಟ್ಟಿರುವ ತಡೆಗೋಡೆಯ ಪಿಟ್ಗುಂಡಿಯ ಮೇಲೆ ಬೃಹತ್ ಗಾತ್ರದ ಮರವೊಂದು ಬೆಳೆದು ನಿಂತಿದ್ದು, ಇದರ ಬೇರುಗಳು ತಡೆಗೋಡೆಯ ಮೇಲೆ ಬೆಳೆದು ಕಲ್ಲಿನಲ್ಲಿ ಕಟ್ಟಿರುವ ತಡೆಗೋಡೆ ಬಿರುಕು ಬಿಟ್ಟ ಪರಿಣಾಮ ಈ ಸಂದುಗಳಿಂದ ಹೊಸ ಬಸ್ ನಿಲ್ದಾಣದ ಮಲಮೂತ್ರ ಮಾಡುವ ತ್ಯಾಜ್ಯವು ಗಬ್ಬು ನಾರುತ್ತಿದ್ದು, ಪ್ರತಿನಿತ್ಯ ಪರಿಶುದ್ಧ ಗಾಳಿ ಸೇವನೆಗೆ ಮತ್ತು ಆರೋಗ್ಯಕ್ಕಾಗಿ ನೂರಾರು ಜನರು ಈ ಜಾಗಕ್ಕೆ ವಾಕಿಂಗ್ ಮಾಡಲು ಬರುತ್ತಾರೆ.
ಸರಿ ಮಾಡಿಕೊಡ್ಬೇಕು, ಕ್ಲೀನ್ ಮಾಡಿಕೊಡ್ಬೇಕು. ಇಲ್ಲಿ ನೂರಾರು ಜನ ದಿನ ವಾಕಿಂಗಿಗೆ ಬರ್ತಾರೆ. ಅವ್ರಿಗೆ ಇಲ್ಲಿ ವಾಕಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ವಾಸನೆ ಬರ್ತಾಯಿದೆ. ವಾಕಿಂಗ್ ಮಾಡೋರೇ ಕಮ್ಮಿ ಆಗಿದ್ದಾರೆ ಜನ ಈಗ. ಅದಕ್ಕೋಸ್ಕರ ಮುನ್ಸಿಪಾಲ್ಟಿಯವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ಮುಖ್ಯ K S R T C ಅವ್ರಿಗೆ ಇದನ್ನು ಸರಿ ಮಾಡಿಕೊಡ್ಬೇಕು ಅಂತ.
ಆದರೆ ಇಲ್ಲಿಗೆ ಬರುವ ಜನರು ಪ್ರತಿನಿತ್ಯ ದುರ್ವಾಸನೆಯನ್ನು ಕುಡಿದುಕೊಂಡು ಆರೋಗ್ಯ ಹಾಳು ಮಾಡಿಕೊಂಡು ವಾಕಿಂಗ್ ಮಾಡುವ ಪರಿಸ್ಥಿತಿ ಉಂಟಾಗಿದ್ದು, ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ಗೆ ಇದನ್ನು ತೆರವುಗೊಳಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ದರೂ ಪ್ರಯೋಜನವಾಗಿಲ್ಲ.
ನಾಗರಿಕರೆಲ್ಲ ವಾಕಿಂಗ್ ಬರ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ವಾಸನೆ, K S R T C ಡಿಪೋದ್ದು ಇದು ಅಷ್ಟೇ ಬಸ್ ಸ್ಟ್ಯಾಂಡಿಂದು ಸಿಕ್ಕಾಪಟ್ಟೆ ಸ್ಮೆಲ್ ಬೇರೆ ಬರ್ತದೆ. ಹಾಗಾಗಿ ಜನ ವಾಕ್ ಮಾಡೋಕ್ಕೂ ಕಮ್ಮಿ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಸುತ್ತ ಹಳ್ಳ ಬೆಳ್ಕೊಂಡು ತಿರುಗಾಡೋಕ್ಕೆ ಭಾರಿ ತೊಂದರೆ ಆಗ್ತಾಯಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಅದನ್ನು ಕ್ಲೀನ್ ಮಾಡೋಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಹಾಗೂ ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೂ ಸಹ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಡ್ಬೇಕಾಗಿ ವಿನಂತಿ.
ಅದು ಅಲ್ಲದೆ ಇತಿಹಾಸವಿರುವ ಈ ದೊಡ್ಡ ಕೆರೆಯಲ್ಲಿ ಹಲವು ಜಾತಿಯ ಮೀನುಗಳು ಇದ್ದು, ಈ ಡಿಪೋದಿಂದ ಬರುವ ತ್ಯಾಜ್ಯದಿಂದ ಮೀನುಗಳು ಸಹ ಸಾವನ್ನಪ್ಪುತ್ತಿದ್ದು, ಇಲ್ಲಿನ ವಾಕಿಂಗ್ ಮಾಡುವ ಸ್ಥಳದ ಸುತ್ತೆಲ್ಲ ಕಾಡು ಬೆಳೆದು ನಿಂತಿದ್ದು, ಸ್ಥಳೀಯ ಪುರಸಭೆಯ ಮುಖ್ಯಾಧಿಕಾರಿಗಳು ಮದಗಂತು ಅಧ್ಯಕ್ಷರ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ. ಕೂಡಲೇ ಈ ಅವ್ಯವಸ್ಥೆಯನ್ನು ಸರಿಪಡಿಸದಿದ್ದರೆ ಸಂಬಂಧಿಸಿದ ಇಲಾಖೆ ಎದುರು ವಾಯುವಿಹಾರಿಗಳ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಪ್ರತಿನಿತ್ಯ ಇಲ್ಲಿ ವಾಕಿಂಗಿಗೆ ಬರುವ ನಾಗರಿಕರು ಎಚ್ಚರಿಸಿದ್ದಾರೆ.
ಇಲ್ಲ, ಒಂದು ಕಡೆಯಿಂದ ಪುರಸಭೆಯವರು ಇಲ್ಲಿ ಕ್ಲೀನ್ ಮಾಡೋದಿಲ್ಲ. ವರ್ಷಕ್ಕೆ ಆರು ತಿಂಗಳಿಗೆ ಒಂದ್ಸಲ ಕ್ಲೀನ್ ಮಾಡೋಕೆ ಬರ್ತಾರೆ. ಬಂದರೆ ಎರಡು ದಿನ ಜನ ಬರ್ತಾರೆ, ಒಂದು ಗಂಟೆ ಕ್ಲೀನ್ ಮಾಡ್ತಾರೆ, ಇಲ್ಲಿ ತಿರ್ಗಾಡೋಕೆ ಜಾಗ ಇಲ್ದಂಗೆ ಮಾಡಿದ್ದಾರೆ. ಅದಕ್ಕಿಂತ ಎಲ್ಲ ಒಂದು ದುರಂತ ಅಂದರೆ ಇಲ್ಲಿ ಪಕ್ಕದಲ್ಲಿರೋ K S R T C ಡಿಪೋದು latrine fit ಗುಂಡಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಈ ಫಿಟ್ಟು ಈ ಕೆರೆ ಓಪನ್ ಮಾಡಿದಾಗ್ಲಿಂದ ಅವರಿಗೆ ಮನವಿ ಮಾಡಿದ್ದಾರೆ, ಅದು ಪ್ರತಿಭಟನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ರು ಸಹ ಇವರು ಈ ಫಿಟ್ಟನ್ನ ಗುಂಡಿನ ಈ ಕೆರೆಗೆ ಡೈರೆಕ್ಟಾಗಿ ಇಲ್ಲಿ ಡ್ರೈನೇಜ್ ಮುಖಾಂತರ ಓಪನ್ ಆಗ್ತಿದೆ. ಆ ಫಿಟ್ ಮೇಲೆ ಒಂದು ಮರ ಬೆಳೀತಿದೆ. ಅಟ್ಲೀಸ್ಟ್ ಆ ಮರನ ಕಡಿ ಅಂತ ಕಡೀರಿ ಅಂತ ಎಷ್ಟು ಸಲ ಹೇಳಿದ್ರು ಅವರು ಕಡಿ ಕಡಿದಲ್ಲೇ ಅವರು ಒಂಥರ ಮನಸ್ಸೋ ಇಚ್ಛೆ ಅವರು ಇದ್ದಾರೆ. ಅವರು ಇಲ್ಲಿ ಮೂಗು ಮುಚ್ಕೊಂಡು ಓಡಾ ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಇಲ್ಲಿ ಸಾರ್ವಜನಿಕರಿಗೆ ಅಂತ ಇರೋಂಥ ಇರೋದು ವಾಕ್ ಮಾಡೋಕ್ಕೆ ಇಡೀ ಪಟ್ಟಣಕ್ಕೆ ಇದೊಂದೇ ಕೆರೆ. ಅದು ಇದನ್ನು ಈ ಈ ರೀತಿ ಇವರು ದುರ್ವ್ಯವಸ್ಥೆ ಮಾಡಿಟ್ರೆ ಸಾರ್ವಜನಿಕರು ಎಲ್ಲಿಗೆ ಹೋಗಬೇಕು? ಇಲ್ಲ ಇಲ್ಲಿ ಬೆಳಗ್ಗೆ ಏನೋ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ವಾಕಿಗೆ ಬರ್ತಾರೆ. ಆದರೆ ಇಲ್ಲಿ ಈ ವಾಸನೆ ಕೊಡ್ಕೊಂಡು ಇರೋ ಆರೋಗ್ಯನ ಕೆಡಿಸ್ಕೊಂಡು ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನೀರು ಡೈರೆಕ್ಟಾಗಿ ಕೆರೆಗೆ ಹೋಗ್ತಿದೆ. ಕೆರೆಯಲ್ಲಿ ಮೀನುಗಳಿರ್ತವೆ, ಮೀನು ನೋಡೋಕೆ ಬರ್ತಾರೆ. ಆ ಕೆರೆ ನೀರು ಸಮೇತ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ಜನಗಳಿಗೆ ತಿರುಗಾಡೋಕ್ಕಾಗ್ತಿಲ್ಲ. ಇದ್ರ ಬಗ್ಗೆ ಕರೆಕ್ಟಾಗಿ ಗಮನ ಹರಿಸ್ಕೋಬೇಕು. ಅಧಿಕಾರಿಗಳಾಗಲಿ, ಪ್ರತಿನಿಧಿಗಳಾಗಲಿ, ಜನಪ್ರತಿನಿಧಿಗಳಿಗೆ ಗಮನ ಹರಿಸ್ಬೇಕಾಗುತ್ತೆ ಇಲ್ಲಿ. ಇಲ್ಲಾಂದರೆ ಇಲ್ಲೆಲ್ಲ ವಾಕ್ ಮಾಡೋರೆಲ್ಲ ಈ ಒಂದು ಯೂನಿಯನ್ ಮಾಡ್ಕೊಂಡು ಪ್ರತಿಭಟನೆ ಮಾಡೋಂಥ ಮನಸ್ಥಿತಿಲಿ ಎಲ್ಲ ಸೇರ್ಕೊಂಡಿದ್ದಾರೆ ಇವಾಗ. ಈಗ ಆದಷ್ಟು ಬೇಗ ಈ K S R T C ಅವರು ಈ ಪಿಟ್ಗುಂಡಿ ಮೇಲೆ ಬೆಳೆದಿರೋಂಥ ಮರನ ಕಡಿಸಿದ್ರೆ ಒಳ್ಳೆಯದು. ಇಲ್ಲಾಂದ್ರೆ ಇಲ್ಲಿ ಸೊಳ್ಳೆ, ಅಲ್ಲಿ ಬರ್ತಾ ಇರೋಂಥ ನೀರಿಂದ ಮಾ ಬೇರೆ ರೀತಿಯ ರೋಗಗಳೆಲ್ಲ ಇಲ್ಲಿ ಬರೋಕ್ಕೆ ಕಾರಣ ಆಗ್ತಾಯಿದೆ.
M B Umesh, TV forty six Malenadu news, Sakleshpur.